ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಡೇ ಹೇಗಿತ್ತಂತ ನೋಡೋಣ. ಅದೇನ್ ಹೇಳ್ತಾರಲ್ಲ, ನಾವು ಎಕ್ಸೈಟೆಡ್ ಆಗಿ ತುಂಬಾ ಉಮೇದಲ್ಲಿ ಇವತ್ತು ಒನ್ ಅವರ್ ಝೋನ್ ನಾವು ಸಖತ್ತಾಗಿ ಮಾಡ್ತೀವಿ ಹಾಗೆ ಹೀಗೆ ಅನ್ಕೊಂಡು ಎಲ್ಲ ಪಾಪ ಬಂದಿರ್ತೀರಿ. ನೆನ್ನೆ ಎಲ್ಲ ವಿಡಿಯೋ ನೋಡಿ ಇವತ್ತು ಒನ್ ಅವರ್ ಝೋನ್ ಅನ್ನ ನಾವು ರಾಕ್ ಮಾಡೋದು ಅಂತ. ಬಟ್ ಅದೇನ್ ಹೇಳ್ತಾರೆ, ದುರದೃಷ್ಟಕರವಾಗಿ <laughs> ಇವತ್ತು ಒನ್ ಅವರ್ ಝೋನ್ ಒಳಗೆ ಮಾರ್ಕೆಟ್ ಇರ್ಲಿಲ್ಲ. ಅಂದ್ರೆ ನೀವು ನಿನ್ನೆ ಏನ್ ಕಳ್ತಿದ್ರೋ ಅದು ಇರ್ಲಿಲ್ಲ. ನೆಕ್ಸ್ಟ್ ಇನ್ನೊಂದು ಬರ್ಬೇಕಷ್ಟೇ. ಅಂದ್ರೆ ಒನ್ ಅವರ್ ಝೋನ್ಗಿಂತ ಹೊರಗಿದ್ರೆ ಮಾರ್ಕೆಟ್ ಹೇಗ್ ಟ್ರೇಡ್ ಮಾಡ್ಬೇಕು ಅಂತ, ಆಯ್ತಾ? ಅದು ಏನೇ ಆದ್ರೂ ಸಹ ನಮ್ಗೆ ಏನಾಗ್ಬೇಕಿತ್ತು, ಹೊರಗಡೆ ಇದ್ರೆ ಈಗ ಓಪನಿಂಗ್ ಕಿಂತ ಲೋ ಕ್ಲೋಸಿಂಗ್ ನಾಲ್ಕನೇ ಕ್ಯಾಂಡಲ್ ಕೆಳಗಿದ್ರೆ ನಾವು ಪಿ ಸೈಡೇ ನೋಡ್ಬೇಕು. ಪಿ ಸೈಡೇ ನೋಡ್ಬೇಕಂದ್ರು ನೀವು ತಗೊಳಕ್ಕೆ ಯಾವ್ದನ್ನಾರು ಒಂದು ರೀಟೆಸ್ಟ್ ಮಾಡ್ಬೇಕಲ್ಲ. ಅದು ನೋಡಿ, ಇಲ್ಲಿ ರೀಟೆಸ್ಟ್ ಮಾಡಿಲ್ಲ, ಇಲ್ಲಿ ಮಾಡಿಲ್ಲ, ಇಲ್ಲಿ ಮಾಡಿಲ್ಲ, ಯಾವ್ದು ಮಾಡಿಲ್ಲ, ಸೀದಾ ಹೋದ. ಬ್ರೇಕ್ಔಟ್ ತಕೊಂಡವ್ರು ಪಾಸು, ಅದು ಬೇರೆ, ಆಯ್ತಾ? ಆದ್ರೆ ರೀಟೆಸ್ಟೇ ಇಲ್ಲ. ಅಂಡ್ ರೀಟೆಸ್ಟ್ ಇಲ್ಲ ಜೊತೆಗೆ ತಿರ್ಗಾ ನೋಡಿ ಇಲ್ಲಿ ಬಂದಾಗ್ಲೂ ಅಷ್ಟೇ, ವಾಪಸ್ ಮೇಲ್ಗಡೆ ಬರ್ಬೇಕಾದ್ರೂ ರೀಟೆಸ್ಟ್ ಕರೆಕ್ಟ್ ಆಗಿ ಪ್ರಾಪರ್ ಆಗಿ ಆಗ್ಲೇ ಇಲ್ಲ, ಸರಿಯಾ? ಅದಾದ್ಮೇಲೆ ತಿರ್ಗಾ ಮತ್ತೆ ಮಾರ್ಕೆಟ್ ಫಾಲ್ ಆಯ್ತು. ಸೊ ನಾವು ಬೆಳಿಗ್ಗೆ ಒಂದು ಪುಟ್ ಆಪ್ಷನ್ ಅನ್ನ ಎಕ್ಸ್ಪೆಕ್ಟ್ ಮಾಡಿದ್ವಿ, ಪುಟ್ ಆಪ್ಷನ್ ಅನ್ನ ಕೊಟ್ಟಿದ್ವಿ. ಅದು ಆಕ್ಚುಲಿ ಒನ್ ಫಾರ್ಟ್ ಫಿಫ್ಟಿ ಟೂಗೆ ಎಂಟ್ರಿ ಕೊಟ್ಟಿದ್ವಿ, ಒನ್ ಫಿಫ್ಟಿ ಟೂಗೆ ಎಂಟ್ರಿ ಕೊಟ್ಟಿದ್ವಿ, ಸ್ಟಾಪ್ ಲಾಸ್ ಇಟ್ಟಿದ್ವಿ. ಬಟ್ ಟಾರ್ಗೆಟ್ ಮಾತ್ರ two two sixty sorry two thirty five ಇಟ್ಟಿತ್ತು, ಟೂ ತರ್ಟಿ ಟೂಗೆ ಎಕ್ಸಿಟ್ ಆಗಿದೆ, ಒನ್ ಫಿಫ್ಟಿ ಟೂ ಇಂದ ಟೂ ತರ್ಟಿ ಟೂ, ಓಕೆನಾ? ಆ್ಯಂಡ್ ಅದನ್ನ ಬೆಳಿಗ್ಗೆನೆ ಕೊಟ್ಟಿದ್ದು. ಅದೇ ಫಸ್ಟ್ ಟ್ರೇಡ್ ನಮಗೆ ಸ್ಟಾಪ್ ಲಾಸ್ ಇಟ್ಟಾಯ್ತು, ಫಸ್ಟ್ ಟ್ರೇಡೇ ನಮಗೆ ಸ್ಟಾಪ್ ಲಾಸ್ ಇಟ್ಟಾಯ್ತು. ಕಾರಣ ನಾವು ಟಾರ್ಗೆಟ್ ನೋಡಿ ಹತ್ತಿಗೆ ಒಂಬತ್ತು ಮುಕ್ಕಾಲೇ ಕೊಟ್ಟಿದ್ದೀವಿ, ಒನ್ ಫಿಫ್ಟಿ ತ್ರೀಗೆ ಸ್ಟಾಪ್ ಲಾಸ್ ಇಟ್ಟಿದ್ದೀವಿ, ಟಾರ್ಗೆಟ್ ಕೊಟ್ಟಿದ್ದೀವಿ. ಬಟ್ ಅದು ಒಂಬತ್ತು ಮುಕ್ಕಾಲಿಗೆ ಬಂದಿದ್ದು ಸ್ಟಾಪ್ ಲಾಸ್ ಅನ್ನ ಹಿಟ್ ಮಾಡ್ತು. ಎಂಟ್ರಿ ಬಂದಿದ್ದು ಮಾತ್ರ ನಮಗೆ ಅದು ಲೇಟ್, ಲೈಕ್ ಇಪ್ಪತ್ತ ನಾಲ್ಕು ಸಾವಿರ ಪಿ ನೋಡಿ, ಇಪ್ಪತ್ನಾಲ್ಕು ಸಾವಿರದ ಪಿ ಎಂಟ್ರಿ ಬಂದಿದ್ದು ಲೇಟ್. ನಾವು ಒಂಬತ್ತು ಮುಕ್ಕಾಲಿಗೆ ಎಂಟ್ರಿ ಕೊಟ್ಟಿದ್ದೀವಿ. ಈ ಜಾಗದಲ್ಲಿ ಹೊರಡಬೇಕಾದ್ರೆ ಈ ಜಾಗದಲ್ಲಿ ತಗೊಳ್ಳೋದಂತ. ಅದೇ ಬರ್ಲಿಕ್ಕೆ ಇನ್ನೂ ಎರಡು ಕ್ಯಾಂಡಲ್ ತಕೊಂಡ್ ಬಂದಿತ್ತು, ತಗೊಂಡಿದ್ದು ಇಲ್ಲಿ ನಿಂತಿದ್ದು ಚೆನ್ನಾಗಾಗ್ತಿತ್ತು. ಅದು ಬಂದು ಸೀದಾ ಸ್ಟಾಪ್ ಲಾಸ್ ಹಿಟ್ ಮಾಡ್ತು. ಸ್ಟಾಪ್ ಲಾಸ್ ಹಿಟ್ ಮಾಡಿದ್ಮೇಲೆ ಹೊರಡ್ಬೇಕಾದ್ರೆ ರೀಟೆಸ್ಟ್ ಮಾಡ್ಲೇ ಇಲ್ಲ, ಯಾವ್ದನ್ನು ರೀಟೆಸ್ಟ್ ಮಾಡ್ಲಿಲ್ಲ, ಸೀದಾ ಸೀದಾ ಹೋಗಕ್ ಶುರು ಆಯ್ತು. ನಾವು ಮುಖ ಮುಖ ಕೈ ಕೈ ಬೈ ಬೈ ನೋಡ್ತಾ ಕೂತ್ಕೊಂಡ್ವಿ. ಆದ್ರೆ ಕೆಲವರು ತಿರ್ಗಾ ಬ್ರೇಕ್ಔಟ್ ಅಲ್ಲಿ ತಗೊಂಡಿದ್ದಾರೆ, ಒನ್ ಫಿಫ್ಟಿ ಟೂ ತಿರ್ಗಾ ಬ್ರೇಕ್ಔಟ್ ಆದಾಗ ತಗೊಂಡಿದ್ದಾರೆ, ಯಾಕಂದ್ರೆ ಸ್ಟಾಪ್ ಲಾಸ್ ಹಿಟ್ ಮಾಡಿ ತಿರ್ಗಾ ಬರ್ತಾ ಇದೆ ಅಂತ. ಸೊ ಆ ತಗೊಂಡವ್ರಿಗೆ ಟಾರ್ಗೆಟ್ ಅನ್ನ ಕ್ಲೀನ್ ಆಗಿ ಕೊಟ್ಟಿದೆ. ಟೂ ತರ್ಟಿ ಟೂ ನಮ್ ಟಾರ್ಗೆಟ್ ಲೈನ್ ಇತ್ತು, ಯಾಕೆಂದ್ರೆ ರೆಡ್ ಇಂದ ರೆಡ್ ವರೆಗೆ ಅಂತ, ಅದು ಕ್ಲೀನ್ ಆಗಿ ಪಾಸ್ ಆಗಿದೆ. ಅದಾದ ನಂತರ ಮಾರ್ಕೆಟ್ ಅಲ್ಲೂ ಸಹ ರೀಟೆಸ್ಟ್ ಮಾಡಿ ತಗೊಳ್ತಿದ್ವಿ, ಅಲ್ಲೂ ಆಗಿಲ್ಲ.
ಕೊನೆಗೆ ಇಲ್ಲಿ ಬಂದು ರೀಟೆಸ್ಟ್ ಮಾಡ್ತು ಮುನ್ನೂರ ಹನ್ನೆರಡಕ್ಕೆ. ಅದು ತುಂಬಾ ದೂರ ಆಯ್ತು, ರೀಟೆಸ್ಟ್ ಬಾಕಿ ಇರೋದ್ರಿಂದ ತಗೊಳಕ್ ಹೋಗ್ಲಿಲ್ಲ. ಮತ್ತೊಂದು ಝೋನ್ ಇತ್ತು ನಮ್ದು, ಝೋನ್ ಹತ್ರ ಬೇಡ ಅಂತ. ಅದಾದ ನಂತರ ಮಾರ್ಕೆಟ್ ಸೈಡ್ ವೇಸ್ ಆಯ್ತು. ಅದಾದ ನಂತರ ಮಾರ್ಕೆಟ್ ಸೈಡ್ ವೇಸ್ ಆಯ್ತು, ಎಲ್ಲೂ ಮೂವ್ ಆಗ್ಲಿಲ್ಲ, ಅದೇ ಜಾಗದಲ್ಲೇ ಇದ್ದು ಕೊನೆಗೆ ಕ್ಲೋಸಿಂಗ್ ಕೊಡ್ತು. ಹೇಗೂ ಹಾಗೂ ಹೀಗೂ ಮಾಡಿ ಒಂದು ಸೀನಲ್ಲಿ ಒಂದು ಸ್ವಲ್ಪ ಪ್ರಾಫಿಟ್ ಮಾಡಿದ್ವಿ. ಅದು ಬಿಟ್ರೆ ಒಂದು ಹದಿನೈದು ಪಾಯಿಂಟ್ ಬಿಟ್ರೆ ಮತ್ತೆ ಯಾವುದು ನಮ್ಗೆ ಕರೆಕ್ಟ್ ಆಗಿ ಬರ್ಲಿಲ್ಲ. ಸೊ ಇವತ್ತು ನಮ್ಗೆ ಆಕ್ಚುಲ್ ಆಗಿ ನ್ಯೂಟ್ರಲ್ ಅಂತ ಹೇಳ್ಬೋದು, ಅಥವಾ ಒಂದು ಹತ್ತು ಪಾಯಿಂಟ್ ಸ್ಟಾಪ್ ಲಾಸ್ ಅಂತ ಹೇಳ್ಬೋದು. ಒಂದು ಟ್ರೇಡ್ ಅಲ್ಲಿ ನಾವು ಕೊಟ್ಟಂತ ಸ್ಟಾಪ್ ಲಾಸ್ ಇನ್ನೊಂದ್ರಲ್ಲಿ ನ್ಯೂಟ್ರಲ್ ಆಗಿದ್ರಿಂದ ಒಂದು ಹತ್ತು ಪಾಯಿಂಟ್ ಸ್ಟಾಪ್ ಲಾಸ್ ಅಂತ ಇಟ್ಕೊಬಹುದು. ಮಾರ್ಕೆಟ್ ಆಕ್ಚುಲ್ ಆಗಿ ರೂಲ್ಸ್ ಅನ್ನ ಫಾಲೋ ಮಾಡಿಲ್ಲ. ಸೊ ಮಾರ್ಕೆಟ್ ರೂಲ್ಸ್ ಫಾಲೋ ಮಾಡಿಲ್ಲ ಅಂದಾಗ ನಾವು ನಮ್ ತಪ್ಪಿಗೆ ಸಿಗಲ್ಲ, ನಾವು ರೂಲ್ಸ್ ಅನ್ನ ಫಾಲೋ ಮಾಡ್ಬೇಕು. ಸೊ ಆವಾಗ ನಾವು ಸಕ್ಸಸ್ ಆಗ್ತೀವಿ. ಸೊ ಇವತ್ತಲ್ದೆ ನಾಳೆ ಮಾರ್ಕೆಟ್ ಸರಿ ಆಗುತ್ತೆ, ಆದ್ರೆ ನಾವು ಅವಾಗ ರೂಲ್ಸ್ ಮರಿಬಾರ್ದು. ನಾವು ಇವತ್ತು ರೂಲ್ಸ್ ಬ್ರೇಕ್ ಮಾಡಿದ್ರೆ ನಾಳೆ ನಮ್ ತಿರ್ಗಾ ಅದು ಮರ್ತು ಹೋಗಕ್ ಶುರು ಆಗುತ್ತೆ. ಸೊ ಈ ರೀತಿ ಇವತ್ತಿತ್ತು ಟ್ರೇಡಿಂಗ್ ಡೇ. ಸೊ ನಿಮ್ಮ ಟ್ರೇಡಿಂಗ್ ಡೇ ಅನುಭವ ಹೇಗಿತ್ತು ಅಂತ ಶೇರ್ ಮಾಡ್ಕೊಳ್ಳಿ. All the best. Thank you, thank you very much.